ಕರ್ನಾಟಕ ಸರ್ಕಾರದ ಸಹಕಾರದಲ್ಲಿ ಗದಗ ಜಿಲ್ಲಾ ಹಡಪದ ಅಪ್ಪಣ್ಣನವರ ಸಂಘದ ವತಿಯಿಂದ ನಿಜಸುಖಿ ಹಡಪದ ಅಪ್ಪಣ್ಣನವರ 891ನೇ ಜಯಂತಿಯನ್ನು ಇದೇ ದಿನಾಂಕ 13.7.2025ರಂದು ಬೆಳಗ್ಗೆ 9 ಗಂಟೆಯಿಂದ ಕುಂಭವಾದ್ಯ ಮೇಳಗಳೊಂದಿಗೆ ಅದ್ದೂರಿಯಾಗಿ ಜರುಗುವುದು. ವೇದಿಕೆ ಕಾರ್ಯಕ್ರಮ ಬೆಳಗ್ಗೆ 11 ಗಂಟೆಗೆ ಜರುಗುವುದು. ಕಾರ್ಯಕ್ರಮದಲ್ಲಿ ಪೂಜ್ಯರು ಮಾನ್ಯ ಸಚಿವರಾದ ಎಚ್.ಕೆ. ಪಾಟೀಲ್ ಸೇರಿದಂತೆ ಶಾಸಕರು, ಮುಖಂಡರುಗಳು ಸೇರಿದಂತೆ ಹಲವರು ಆಗಮಿಸಲಿದ್ದಾರೆ ಎಂದು ಶ್ರೀ ಹಡಪದ ಅಪ್ಪಣ್ಣನವರ ಸಂಘದ ಜಿಲ್ಲಾಧ್ಯಕ್ಷರಾದ ಮೋಹನ್ ಚಂದಪ್ನವರ್ ತಿಳಿಸಿದರು. ಕಾರ್ಯಕ್ರಮ ನಡೆಯುವ ಸ್ಥಳ ನಿಜಸುಖಿ ಸಮುದಾಯ ಭವನ, ಕಮತರ್ ಲೇಔಟ್, ಶ್ರೀನಗರ, ಗದಗ್. ಈ ವೇಳೆ ಅಶೋಕ್ ವಿ ಪ್ರಭು, ಕಲ್ಲಪ್ಪ ಹಡಪದ್, ಕಲ್ಲೇಶಪ್ಪ ಹಡಪದ್ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರಗಳು. ನಿಜಸುಖಿ ಅಪ್ಪಣ್ಣನವರ ಜಯಂತಿಯ ಶುಭಾಶಯಗಳು ತಮಗೆಲ್ಲರಿಗೂ. ಇದೇ ತಾರೀಕು 13/7/2025ರಂದು ಅದ್ಧೂರಿಯಾಗಿ ಆಚರಿಸಲು ಗದಗ ಜಿಲ್ಲಾ ನಿಜಸುಖಿ ಸಮುದಾಯ ಭವನದಲ್ಲಿ ಹೊಸದಾಗಿ ನಿರ್ಮಿಸಿದಂಥ ಸಮುದಾಯ ಭವನದಲ್ಲಿ ಮಾಡಬೇಕೆಂಬ ಎಲ್ಲ ಸಮಾಜ ಬಾಂಧವರ ಒಂದು ಇಚ್ಛೆಯ ಪ್ರಕಾರವಾಗಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಕಾರ್ಯಕ್ರಮಕ್ಕೆ ನಮ್ಮ ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್ ಸಾಹೇಬರು ಬರುತ್ತಿದ್ದಾರೆ. ಹಾಗೂ ಪೂಜ್ಯರಾದಂಥ ಶ್ರೀ ತೋಂಟದಾರ್ಯ ಶ್ರೀಗಳು ಬರ್ತಾರೆ. ಹಾಗೂ ರೋಣ ಕ್ಷೇತ್ರದ ಜಿ.ಎಸ್. ಪಾಟೀಲ್ ಸಾಹೇಬರು ಬರ್ತಾರೆ. ಹಾಗೂ ಅದರಂತೆ ವಿಧಾನಸಭಾ ಪರಿಷತ್ತಿನ ಸಂಕನೂರು ಸಾಹೇಬರು ಬರ್ತಾರೆ. ಎಲ್ಲ ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದು, ತಾವು ಸಮಾಜ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ ಬಂಧುಗಳೇ. ಹಾಗೂ ಈ ಕಾರ್ಯಕ್ರಮದಲ್ಲಿ ಮುಂಜಾನೆ 9 ಗಂಟೆಗೆ ಎಲ್ಲ ಕುಂಭಮೇಳದೊಂದಿಗೆ ಹಾಗೂ ಕರಡಿ ಮಜಲಿನೊಂದಿಗೆ ಹಾಗೂ ಇನ್ನಿತರ ಕೋಲಾಟದೊಂದಿಗೆ ಬೃಹತ್ತವಾದ ಒಂದು ಕಾರ್ಯಕ್ರಮ ಈ ಸಮುದಾಯ ಭವನದಲ್ಲಿ ಏರ್ಪಡಿಸಲಾಗಿದೆ ಬಂಧುಗಳೇ. ಮಹಿಳಾ ಗದಗ ಜಿಲ್ಲೆಯ ಟ್ರಸ್ಟ್ ಕಮಿಟಿಯನ್ನು ಉದ್ಘಾಟನೆ ಒಂದು ಕಾರ್ಯಕ್ರಮ ಇದೆ. ಎಲ್ಲ ಮಹಿಳೆಯರು, ಎಲ್ಲ ಸಮಾಜ ಬಾಂಧವರು, ಗದಗ ಜಿಲ್ಲೆಯ ಎಲ್ಲ ತಾಲೂಕಿನ ಬಂಧುಗಳು ಎಲ್ಲ ಬರಬೇಕಲ್ಲಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಳ್ಳುತ್ತಾ, ಈ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ SSLC ಹಾಗೂ PUC ಹಾಗೂ ಇನ್ನಿತರ ನಿವೃತ್ತಿ ನೌಕರಿಗೆ ಸನ್ಮಾನ ಸಮಾರಂಭವನ್ನು ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಹಾಗೂ ಗಣ್ಯಾತಿ ಗಣ್ಯರಿಗೆ ಸನ್ಮಾನವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ತಾವು ಎಲ್ಲ ಈ ಪ್ರಸಾದವನ್ನು ಸ್ವೀಕರಿಸಿ ಅಪ್ಪಣ್ಣನವರ ಪ್ರೀತಿಗೆ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ ಬಂಧುಗಳೇ.